ಬಾಲೆದ ಶರ್ಟ್ ಕರೆಕ್ಟ್ ಆಪುಂಡು ಅರತಿ. ಏತ್ ವರ್ಷ ಈಗ? Hello guys, welcome back to my YouTube channel. ಇನಿ ಸಂಡೇ ವ್ಲಾಗ್ ಸ್ಟಾರ್ಟ್ ಮಲ್ದ. ಇನಿ ಹಾಸ್ಪಿಟಲ್ ಕ್ಯಾಂಪಸ್ ಇನಿ ಫಂಕ್ಷನ್ ಉಂಡು, ಕ್ರಿಸ್ಮಸ್ function. ಅಂಚಾದ್ ಇತ್ತೆ ಫಂಕ್ಷನ್ ಸ್ಟಾರ್ಟ್ ಆಪುಂಡು. ಏರ್ ಮತ್ತ ಚಾನಲ್ಗ್ ಎಂಕ್ಲ ಚಾನಲ್ ಫಸ್ಟ್ ಟೈಮ್ ತೂವೊಂದುಲ್ಲಾರು, ಒಂಜಿ ಸಬ್ಸ್ಕ್ರೈಬ್ ಮಲ್ಪ್ಲೆ, ವೀಡಿಯೋಸ್ಗ್ ಲೈಕ್ ಮಲ್ಪ್ಲೆ, ಬೇತೆಕ್ಲೆಗ್ಲ ಸಬ್ಸ್ಕ್ರೈಬ್ ಮಲ್ಪರೆ ಪನ್ಲೆ. ಅಂಚೆನೆ ಈ ಮುರಣಿ ಕಾಂಪಿಟೇಷನ್ ಮಾತ ಐನ ಇನಿ ರಿಸಲ್ಟ್ ಗೊತ್ತಾಪುಂಡು, ಏರ್ ಫಸ್ಟ್ ಏರ್ ಸೆಕೆಂಡ್ ಪಂಡದು. ಇನಿತ ಫಂಕ್ಷನ್ ಇಡು ಮಿಕ್ಕಿ ಮೌಸ್ ಪೊಲೆ. ಪ್ಯಾನ್ ಶೋಕ್ಡೆ. ಏ ಓಕೆ, ಸ್ಟಾರ್ ಮಾತ ಫುಲ್ ಪಾಡ್ದೆರ್. ಕತ್ಲೆಗ್ಲ ಚೂರು ಬೊಲ್ಪುಂಡತ್ತ. ಮಿಕ್ಕಿ ಮೌಸ್ ಬರೋನುಂಡು.
ನೀನು ಒಂಜಿ ರೌಂಡ್ ಬಿಡ್ದು ಬರ್ಪೆ ಬಲ ಬಲ, ನೀನು ಒಂಜಿ ರೌಂಡ್ ಬಿಡ್ಪೆ, ನೀನು ಒಂಜಿ ರೌಂಡ್ ಬಿಡ್ಪೆ ಬಲ ಹೋಯ್. Let's go, let's go.
Ready ಆತಂಡು stage ಮಾತ. ಹಲೋ ಮೇರೊಂಜ ಓಲ್ಡ್ ಏಜ್ ಇಪ್ಪುನ ಅಜ್ಜಿ ಡೈಲಿ ಕಂಡಿದಲ್ಪ ಉಂತೊಂದು ಎಂಕ್ಲೆಗ್ ಟಾಟ ಮಲ್ತೊಂದು ಇಪ್ಪೆರ್.
ಏ ಅಲ್ಪ ಮಾತ ಮೊಕ್ಲೆನ ಫೋಟೋ ಶೂಟ್ ಮಾತ ಅವೊಂದುಂಡು. ಮಸ್ತ್ ಶೋಕ್ ತೋಜೊಂದುಂಡು ಕತ್ಲೆ ಆಂಡತ. ಏನೇನ್
ತಡಿ ತಡಿ, ಒಂದು ಸೆಲ್ಫಿ ತೆಗೆಯುವ ಅಲ್ಲ.
ಎಲ್ಲರಿಗೂ ಶುಭ ಸಂಜೆ. ಕ್ರಿಸ್ಮಸ್ ಹಬ್ಬದ ಈ ಸುಂದರ ಆಚರಣೆಗೆ ಆಗಮಿಸಿದ ತಾವೆಲ್ಲರೂ ಮುಂದೆ ಆಸೀನರಾಗಬೇಕಾಗಿ.
ಮಗ viral viral ಮಾಡಿ.
ಯಾರು ಅಂತ ನೋಡುದಲ್ಲ.
ಹಾ, ಯಾರಂತ ಅಬ್ಸರ್ವ್ ಮಾಡೋದವ್ರು. ಹ್ಮ್.
<laughs>
ಈ ಪಿನ್ನಿಜ್ಜಿ ಮಗ.
ಪಿನ್.
Welcome. ನನಗೆ ನೋಡುವಾಗ ಹೆದರಿಕೆ ಆಗ್ತದೆ.
ಒಂದು ಏರ್ ಪಂಡದೆ ಆನ್ ವಿಡಿಯೋದ ಎಂಡ್ ತೋಜಾವೆ. ಅಪ್ಪ ಮಿಕ್ಕಿ ಮೌಸುಗು ಮಸ್ತ್ ಬಂಗ ಒಂದುಂಡು. ಒಂದೇನ್ ಪಾಡೊಂದು ಮಸ್ತ್ ಶೆಕೆ ಪೂರ ಒಂದುಂಡು. ಹಾಯ್ ಮಲ್ಪ್ಲೆ.
ಮ್ಯಾಮ್, ಒಂದು ನಿಮಿಷ ಮ್ಯಾಮ್ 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 ಮ್ಯಾಮ್.
ಓಕೆ, ಡಾನ್ಸ್ ಇಟ್ಕೊಂಡೆ ಡಾನ್ಸ್.
ಹಾಂ.
ಯಾರೋ ಒಬ್ರು ಕ್ಯಾಂಡಿಡೇಟ್.
ಡ್ಯಾನ್ಸ್ ಮಾಡಿ.
ಅಲ್ವಾ? ಗೊತ್ತಾಯ್ತು.
ಗೊತ್ತಾಯ್ತು.
Get ready to be mesmerized by the enchanting Christmas story.
ನಂಗೆ ಸಹ ವಿಡಿಯೋ ಕಳಿಸಿ.
ಪೂರ್ವವಾಗಿ Christmas ಹಬ್ಬವನ್ನು ಆಚರಿಸುತ್ತೇವೆ. ಸಂತ ಲೂಕನ ಶುಭ ಸಂದೇಶದಿಂದ ವಾಚನ. ಅಧ್ಯಾಯ ಎರಡು, ಪರಿಚ್ಛೇದ ಎಂಟರಿಂದ ಇಪ್ಪತ್ತು. ದೇವದೂತರು ಕುರುಬರಿಗೆ ತಂದ ಸಂದೇಶ. ಅದೇ ನಾಡಿನಲ್ಲಿ ಕೆಲವು ಕುರುಬ ಅವರೆದುರಿಗೆ ಪ್ರತ್ಯಕ್ಷನಾಗಲು ಸರ್ವೇಶ್ವರನ ಪ್ರಭೆ ಅವರ ಸುತ್ತಲೂ ಪ್ರಕಾಶಿಸಿತು. ಅವರು ಬಹಳವಾಗಿ ಹೆದರಿದರು. ಆ ದೂತನು ಅವರಿಗೆ, ಭಯ, ನಿಮಗೊಂದು ಸೂಚನೆ, ಆ ಶಿಶುವನ್ನು ಬಟ್ಟೆಯಲ್ಲಿ ಸುತ್ತಿ ಗೋದಲಿಯೊಂದರಲ್ಲಿ ಮಲಗಲಿ. ದೇವರಿಗೆ ಮಹಿಮೆ, ಭೂಲೋಕದಲ್ಲಿ.
Let's all stand and give them a respect. Thank you, Santhaclaus.
ಮೊರಣಿ ಕಾಂಪಿಟೇಷನ್ the game the ಪೂರ ಪ್ರೈಸ್ ಕೊರೊಂದುಲ್ಲೆರ್ ಇತ್ತೆ.
Mister Robin, Missus Padma, Missus Rupali, Miss Sujata, Miss Dhanya.
ಹಾ, ಉಂದು game ದ.
ವಿಜೇತರಿಗೆ ಧರ್ಮಗುರುಗಳಾದ ಅತಿ ವಂದನೀಯ ಫಾದರ್ ಡಾಕ್ಟರ್ ರಾಕ್ ಡಿಸೋಜರ್ ಅವರು ಬಹುಮಾನ ನೀಡಬೇಕಾಗಿ ಕೋರಿಕೆ.
Star competition. The third prize goes to Missus Leena. Please come forward and receive your prize. Third prize, Missus Leena. Second prize, Mister Rakesh.
ಫಸ್ಟ್ ಇಯರ್ ಪಂಡ.
And the first prize goes to, and the first prize goes to, and the first prize goes to Doctor Pratisha. ಕೌಶಲ್ಯವನ್ನು ತೋರಿದ ಎಲ್ಲ ಸ್ಪರ್ಧಾಳುಗಳಿಗೂ ಸಹ ಬಹುಮಾನವನ್ನು ನೀಡಬೇಕಾಗಿ ಫಾದರ್ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. Missus Marina, Miss Likhita, Miss Metil Matilda, Miss Rekha and Miss Jayalakshmi. Please come forward and receive the prizes. Missus Marina, Likhita, Rekha and Jayalakshmi.
ಏ ಇಡೆ ತೋಜಾವ್, ಪ್ರೈಸ್ ತೋಜಾವ್.
The decoration competition held for the different departments of the hospital. Now I request Doctor Vasudeva Semayaji to give away the prizes. Decoration competition. The third prize goes to Sandhya Dam. Yashashwini, Leena, Monalisa, Monica, Poojabi, Prema and Lavina. Let's give them the big hands. Sandhya Dam, third prize. Please, please. The second prize goes to O P D. Missus Marina, Doctor Patricia, Miss Nisha, please come forward quickly and receive your prizes.
ಯಾನ್ ಒಂಜೊಂದು chair ಕನಪಿನಿ ಒಂಜೊಂದು chair ಕನ್ಸತ್ ಅಂಚಿ ಕೊಪ್ಪಿನಿ.
First prize goes to office, Mister Rakesh, Missus Rupali and Miss Chaitra. I call out the names, please come forward and receive the prizes from the Santhaclaus. Dialysis unit, Mister Robin, Mister Jason, Miss Savita, Miss Likita and
ಪೋಡ.
Pharmacy, Sharath, Sushma and Priya. Emergency ward, Pauline, Jayalakshmi, Mangala and Jyoti.
ಎಂಕ್ಲೆಗ್ ಸಮಾಧಾನಕರ ಬಹುಮಾನ ಏನಂದ್ ಗೊತ್ತಿಜ್ಜಿ.
Halamma, Divya, Annapurna and Sushila.
ಕೇಳಿ ಕೇಳಿ ಜನರೇ, ಹಾಡ ಕೇಳಿ ಜನರೇ, ಜಗದೊಡೆಯನ ಭುವಿ ಮನುಜನ ಪ್ರೀತಿಯ ಒಂದು ಕಥೆಯ. ಜಗದೊಡೆಯನ ಭುವಿ ಮನುಜನ ಪ್ರೀತಿಯ ಒಂದು ಕಥೆಯ.
ತಾನು ಸೃಷ್ಟಿಸಿದ ಜಗತ್ತನ್ನು ಮನುಷ್ಯನೇ ಉದ್ಧಾರ ಮಾಡಬೇಕೆಂದು.
देखो देखो क्या वो पेड़ है, चादर ओढ़े या खड़ा कोई।
ಆ ಮುಲ್ಪ ಮೇಡಮ್ ರೆಡಿ ಆವೊಂದುಲ್ಲೆರ್ ಸ್ಕಿಟ್ಗ್. ಲೈಕ್ ಉಂಡ ಲೈಕ್ ಉಂಡ ಓಕೆ. ಶೋಕ್ ತೋಜೊಂದುಂಡು. ಶರ್ಟ್ ಏರ್ನ ಶರ್ಟ್ ಬಾಲೆದ ಬಾಲೆದ ಶರ್ಟ್ ಕರೆಕ್ಟ್ ಆಪುಂಡು ಅರತಿ. ಏತ್ ವರ್ಷ ಆಯ್ಗ ಆಯ್ಗ ಏತ್ ವರ್ಷ?
సందడి ಶ್ರೀಯೇಸು పుట్టాడని, మహారాజు పుట్టాడని.
ಡಾಕ್ಟರ್ಸ್ ನಕ್ಲೆಗ್ ಗೇಮ್ ಪೇಪರ್ನ್ ಪರ್ಪರೆ ಇಜ್ಜಿ ಮಧ್ಯಡ್ ಒಲ್ಪಲ ಏರ್ನ ಜಾಸ್ತಿ ಮಧ್ಯ ಉದ್ದ ಮಾಲೆ ಆಪುಂಡು ಅಕ್ಲೆಗ್ ಪ್ರೈಸ್.
ಏನಾಯ್ತು? ಏಕೆ ಎಲ್ಲ ಈ ರೀತಿ ಇದ್ದೀರಾ? ಒಬ್ಬ ಹುಚ್ಚ ಬಂದಿದ್ದ, ಅದನ್ನು ಬಿಡು ಇವಾಗ. ನೀನು ಕೇಳಿದಷ್ಟು ಹಣ ಇದರಲ್ಲಿದೆ, ತೆಗೆದುಕೋ. ತೆಗೆದುಕೋ ಇದನ್ನು. ವಿನಾಶದ ಕಾರ್ಯವನ್ನು ಆರಂಭಿಸು. ಆಹಾ, ಈಗಾಗಲೇ ನನ್ನ ಯೋಜನೆಗಳು ಸಿದ್ಧವಾಗಿವೆ, ಆರಂಭಿಸುವುದೊಂದೇ ಬಾಕಿ. ಓ, ನೀವೆಲ್ಲ ಯಾವ ಕೆಲಸದಲ್ಲಿ ನಿರತರಾಗಿದ್ದೀರಾ?
Jingle bells, jingle bells, jingle all the way. Santhaclaus is coming along, riding on a sleigh.
ತೈಸುವ ತಾಯಿಯಂತೆ ನನ್ನೇಸು ನನ್ನನ್ನು ಕರವಿಡಿದು ನಡೆಸಯ್ಯ, ಕಣ್ಮಣಿಯಂತೆ ಕಾಯುವ. Thank you.
ಸ್ವಲ್ಪ ತಡ ಆಯ್ತಾ ಅಂತ ಮಾರೆ. ನಾನ್ ಭೂತಾಯಿ ತರ್ಲಿಕ್ಕೆ ಹೋಗಿದ್ದೆ. ನೂರು ರೂಪಾಯಿಗೆ ಹದಿನೈದು ಹೇಳಿದ, ನೂರು ರೂಪಾಯಿಗೆ ಇಪ್ಪತ್ತು ತಗೊಂಡ್ ಬಂದೆ. ಅದಕ್ಕೆ ಹೇಳುದು ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡ್ಬೇಕಂತ. ಈಗ ನೋಡಿ, ಬೊಂಡ ಲತ್ತುಂಟ ಅಂತ ದೂರದಲ್ಲಿ ನೋಡಿದ್ರೆ ಆಗ್ತದಾ? ಹೀಗೆ ಬೊಟ್ಟಿ ನೋಡ್ಬೇಕು, ಆಗಾಗ ಸರಿ ಗೊತ್ತಾಗ್ತದೆ.
ಸುಮ್ಮನೆ ಇರು. ನೋಡು ಫ್ರಾಂಕಿ, ಈ ಕ್ರಿಸ್ಮಸ್ಸಿಗೆ ನಿನಗೆ ಒಂದು ಸರ್ಪ್ರೈಸ್ ಇದೆ.
ಏನಮ್ಮ ಅದು?
ನಾನ್ ನಿಂಗೆ ಆವತ್ತೇ ಹೇಳಿದ್ದೆ, ಜೀವನದಲ್ಲಿ ಕೆಲವು ಕೆಲವು ಅಪರೂಪದ ಘಟನೆಗಳು ಬರ್ತವೆ ಅಂತ. ನಾವದನ್ನ ಕಳ್ಕೊಂಡ್ರೆ ಅದು ಯಾವತ್ತೂ ತಿರುಗಿ ಬರುವುದಿಲ್ಲ. ನಮ್ ಜೀವನ ಹೇಗಿರಬೇಕೆಂದು ನಿರ್ಧರಿಸರು ನಾವೇ. ನಮ್ ಜೀವನ ಇತರರಿಗೆ ಮಾದರಿಯಾಗಿರ್ಬೇಕು. ಬೇರೆಯವರ ಬಗ್ಗೆ ಕೀಳು ಅಭಿಪ್ರಾಯ ಎಂದಿಗೂ ಹೊಂದಿರಬಾರದು. ನೋಡಿದ್ಯಾ, ನಿನ್ ನಿನ್ ದೊಡ್ಡ ಮಗ ಒಬ್ನೇ ಮಾತ್ರ ಶಿಸ್ತಿನ ಜೀವನ ನಡೆಸ್ತಿದ್ದಾನ ಅಂತ ನೀನ್ ತಿಳ್ಕೊಂಡಿದ್ದೆ. ಆದ್ರೆ ಫ್ರಾಂಕಿ ಕೂಡ ನಿನ್ನ ಹಾಗೆ ಶಿಸ್ತಿನ ಜೀವನನೇ ನಡೆಸ್ತಾ ಇದ್ದಾನೆ. ಅವ್ನು ನಿನ್ನ ಮಗನಲ್ವಾ? ಅವ ದೂರದಲ್ಲಿದ್ರು ನಮ್ಮ ಹಾಗೆ ನಡೆಸ್ತಾ ಇದ್ದಾನೆ. ಅಂದು ನಾವೆಂದುಕೊಂಡಂತೆ ಎಲ್ಲರೂ ಇರುವುದಿಲ್ಲ, ಆದ್ರೆ ನಾವು ತುಳಿಯುವ ಗೋಜಿಗೆ ಹೋಗುವುದಿಲ್ಲ. ಅದೇ ವಿಪರ್ಯಾಸ. ಇವತ್ತು ಎಲ್ರೂ ಪ್ರೀತಿಯಿಂದ ಸೇರಿದಿರಾ. ಎಲ್ರಿಗೂ ಹ್ಯಾಪಿ Christmas.
ಲಿಖಿತನಕ್ಲ ಡ್ಯಾನ್ಸ್ ಮಧ್ಯೆ ಮಧ್ಯೆ ಕರೆಂಟ್ ಪೋಂದಿತ್ತು.
ಜೇನಿನ ಗೂಡು ನಾವೆಲ್ಲ ಬೇರೆ
ಮನಗಳು ಸೇರಿದರೆ ತುಂಬಿದ ಮನೆಯಂತೆ. ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ, ಬೇರೆ ಆದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ, ಬೇರೆ ಆದರೆ ಜೇನಿಲ್ಲ.
ಈ ತುಂಬಾ ಪ್ರಾಣಿಗಳಿದ್ದಾವೆ ಅಲ್ವಾ? ತುಂಬಾ ಹಾವು, ನರಿ, ನಾಯಿ, ಹುಲಿ ಎಲ್ಲ ಇದೆ. ಸೊ ಈ ಎಲ್ಲಾ ಪ್ರಾಣಿಗಳಲ್ಲಿ ನಾವೆಲ್ಲವನ್ನ ಏ ನಾಯಿ ಅಲ್ಲಿ ನೋಡ, ನಾಯಿ ಅಲ್ಲಿ ನೋಡ, ಬೆಕ್ಕು ಅಲ್ಲಿ ನೋಡ, ಕೋಳಿ ಅಂತ ಹೇಳ್ತೇವೆ. ಆದ್ರೆ ಕೆ- ಒಂದು ಒಂದು ಎರಡು ಪ್ರಾಣಿಗಳನ್ನು ಮಾತ್ರ ನಾವು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಕರಿತೇವೆ, ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಕರಿತೇವೆ. ಯಾರಾದ್ರೂ ಹೇಳ್ಬೋದಾ ಯಾವ ಎರಡು ಪ್ರಾಣಿಗಳು ಅಂತ ಹೇಳ್ಕೊಂಡು? ತುಂಬಾ we give most respect to them. ಯಾರಾದ್ರೂ ಆನ್ಸರ್ ಗೊತ್ತಿದ್ದವ್ರು ಕೈ ಎತ್ತೀರಾ? ರೆಸ್ಪೆಕ್ಟ್ಫುಲ್ ಆಗಿ ಪ್ರಾಣಿಯನ್ನ ನಾವು ಕರೆಯುವಂಥದ್ದು ಯಾ? ಒಂದ್ ನಿಮಿಷ, ಯಾರು? ಹುಲಿ, ಹುಲಿ, ಹುಲಿ. ಡಾಕ್ಟರ್ ವಿಜಯಕುಮಾರ್ ಶೆಟ್ಟಿ ಹೇಳಿದ್ರು ಹುಲಿ ಅಂತೆ, ತಪ್ಪು. ಅಮಾವಾಸ್ಯೆ, ಟ್ರಕ್ಕಿನಲ್ಲಿ ಹೆಡ್ಲೈಟ್ ಇಲ್ಲ, ರಸ್ತೆಯಲ್ಲಿ ಜನ ಎಲ್ಲ ತಿರುಗ್ತಾ ಇರ್ತಾರೆ, ಸ್ಟ್ರೀಟ್ ಲ್ಯಾಂಪ್ ಒಂದೂ ಇಲ್ಲ, ಆದ್ರೂ ಅವನು ಯಾರಿಗೂ ಡ್ಯಾಶ್ ಹೊಡಿದೆ ಪಾಸ್ ಮಾಡ್ತಾನೆ. ಹೇಗೆ? ಅಮಾವಾಸ್ಯೆ, ಟ್ರಕ್ಕಿನಲ್ಲಿ ಇದಿಲ್ಲ, ಲೈಟ್ ಇಲ್ಲ, ಹೆಡ್ಲೈಟ್ ಇಲ್ಲ, ಯಾವ ಲೈಟು ಇಲ್ಲ, ಸ್ಟ್ರೀಟ್ ಲೈಟ್ ಯಾವುದೂ ಇಲ್ಲ, ಅವನು ಕ್ಲೀನ್ ಆಗಿ ಎಲ್ಲರನ್ನ ಪಾಸ್ ಮಾಡ್ತಾನೆ. ಹೇಗೆ? ನಿಮ್ಗೆ?
ರಾಜಣ್ಣನ ಸೌಂಡ್ಗೆ, ಕಲರ್ ಕಲರ್ ಲೈಟ್ಗೆ, ಟಾಪ್ ಬೇಸ್ ಪಾಡೊಂದು ಗುದ್ದಾದ ನಲ್ಪುಲೆ. ಕರೆಂಟ್ ಜವನೆರ್ ಪ್ರೆಸೆಂಟ್ ಆತಿರ್, ಕಲರ್ಫುಲ್ ಸೆಟ್ನ ಪವರ್ಫುಲ್ ಮಲ್ತೆರ್.
ಸರ್ವರಿಗೂ ಧನ್ಯವಾದ ಅರ್ಪಿಸಬೇಕಾಗಿ ಗೊರಟಿ ಆಸ್ಪತ್ರೆಯ ಆಡಳಿತಾಧಿಕಾರಿ ವಂದನೀಯ ಭಗಿನಿ ಜರೀನಾ ಲೋಬೋರ್ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
My sincere thanks to all our staff and students for your continual help, selfless service and dedication in reaching our goal in our health mission. I, my appreciation and thanks to the doctors, Doctor P V Bhandari.
Function ಮುಗ್ಗಿಂಡು. Video ಮಲ್ಪರೆಗೆ correct ಆಯ್ಜೆ ಎಂಕ್ ಮಾತ್ರ. ಅಂಡ ಮಕ್ಕಳ ಡ್ಯಾನ್ಸ್ ಮಾತ್ರ ವಿಡಿಯೋ ಮಲ್ಪರ.
ಸರ್ವರಿಗೂ ಧನ್ಯವಾದ ಅರ್ಪಿಸಬೇಕಾಗಿ ಗೊರಟಿ ಆಸ್ಪತ್ರೆಯ ಆಡಳಿತಾಧಿಕಾರಿ ವಂದನೀಯ ಭಗಿನಿ ಜರೀನಾ ಲೋಬೋರ್ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
My sincere thanks to all our staff and students for your continual help, selfless service and dedication in reaching our goal in our health mission. I, my appreciation and thanks to the doctors, Doctor P V Bhandari.
Function ಮುಗ್ಗಿಂಡು. Video ಮಲ್ಪರೆಗೆ correct ಆಯ್ಜೆ ಎಂಕ್ ಮಾತ್ರ. ಅಂಡ ಮಕ್ಕಳ ಡ್ಯಾನ್ಸ್ ಮಾತ್ರ ವಿಡಿಯೋ ಮಲ್ಪರ.
ಮಾತೆರ್ಲ ಪನೊಂತೆರ್ ಕರೆಕ್ಟ್ ಎಡ್ಡೆ ಜನಕ್ಕೆ ಕೊರ್ತೆರ್ ಮಿಕ್ಕಿ ಮೌಸ್ ಕಾಸ್ಟ್ಯೂಮ್ಸ್ ಪಂಡುದು ಕರೆಕ್ಟ್ ಮ್ಯಾಚಿಂಗ್ ಆತುಂಡು. ಯಾವ ಬಲ.
Not.
ಒಂಜಿ ಗಂಟೆ.
Function ಪೂರ ಮುಗಿಂಡ್ ರೂಮುಗ್ ಒಂಜಿ ಬತ್ತ. ಹ್ಮ್ ಲಿಖಿತ ಎಡಬಲ ಬೊಕ್ಕ ಎಂಕ್ಲೆ ಕಾಂಪಿಟೇಷನ್ ದ ಪ್ರೈಸ್ ತಿಕ್ಕುಂಡು ಪ್ರೈಸ್ ಮಾತ ಪತೊಂಬಲ. ಓಕೆ, ಅವೇನು ಅವೇ ಮಿಕ್ಕಿ ಮೌಸ್ ತಾವು ಮಂಡೆ ಪಾಡೊನ್ನಿರತ್ತ ಮಲ್ಲ ಬೇತಕ್ಲೆನ್ ತೆಲ್ಪವರೆಗ್ ಒಂಜಿ ಅಕುಲು ಬಂಗ ಬರ್ಪೆರತ್ತ. ಬೊಕ್ಕ ಜಾತ್ರೆಡ್ ಮಾತ ದುಡ್ಡು ಮಾತ ಕಲೆಕ್ಟ್ ಮಲ್ತೊಂದಿಪ್ಪೆರ್ ಬೇತೆ ಒಂಜಿ ಹುಷಾರಿಜ್ಜನಕ್ಲೆಗ್ ಅಕ್ಲೆಗ್ ಮೊಕ್ಲೆಗ್ ಪೂರ ಜಾತ್ರೆಡ್ ಅಲ್ಪ ಮುಲ್ಪ ಇಪ್ಪೆರ್ ಅವೆನ್ ಪಾಡೊಂದು ಮಾತ್ರ ಗ್ರೇಟ್ ಮಾತ್ರ ಅಕ್ಲೆ. ಇನಿ ಎಂಕ್ಲ ಲಿಖಿತ ಗ್ರೇಟ್. ಆ ಮಿಕ್ಕಿ ಮೌಸ್ ತುಲೈ ಇತ್ತಿನ ಮೋಲೆ ಐತುಲೈ ಸರ್ಗೆ ಇಪ್ಪುಂಡು ಫುಲ್ ಸುತ್ತಲ ಮಸ್ತ್ ಬಂಗ ಉಂಡು, ಈಸಿ ಅತ್ತ್. ಉಂದೆಡ್ದ್ಲ ನನ್ಲ ಮಲ್ಲ ಮಲ್ಲ ವೇಷ ಪಾಡೊನ್ವೆರತ ಎಂಚ ಇಪ್ಪೆರಪ್ಪ ದೇವೆರೆನೆ, ಗ್ರೇಟ್ ಅಕ್ಲು ಮಾತ್ರ. ಆ ಗೊಂಬೆನ್ ಪಾಡೊನ್ನ ಮಧ್ಯಡ್ ಮೊಲೆಗ್ ಒಂಜಿ ಸ್ಕಿಟ್ ಕುಡ ಡ್ಯಾನ್ಸ್ ಅವು ಮಾತ ಇತ್ತುಂಡು. ಅವೇನೊಂಜಿ ಪಾಡೊಂದು ಮೇಂಟೈನ್ ಮಲ್ತುದೋಲು. ಬೊಕ್ಕ ಪ್ರೈಸ್ ತಿಕ್ಕುಂಡು ಕಾಂಪಿಟೇಷನ್ ದ. ಒಂಜಿ ಓಪನ್ ಮಲ್ದ ಬೊಕ್ಕ ಓಲು ಓಪನ್ ಮಲ್ತಿಜ್ಜಿ. ಉಂದು ಓಪನ್ ಇತ್ತಿಜಿ, ಉಂದು ಅಂಚನೆ ಇತ್ತುಂಡು ಫುಲ್ ಕವರಡೆ. ಉಂದು ಮೊಕ್ಲ ಗೇಮ್ ದ ಕಾಂಪಿಟೇಷನ್ ಫಸ್ಟಾ ಒಂಜಿ ಬಾಲ್ ಪಾಸಿಂಗ್ ಒಂಜಿ ಗೇಮ್ ಇತ್ತುಂಡು ಅವೆಟ್ ಫಸ್ಟ್ ಫಸ್ಟ್ ಪ್ರೈಸ್ ಉಂದು ಪೂರ ಒಂದು ಬಾಕ್ಸ್.
ಹ್ಮ್
ಬೊಕ್ಕ ಸ್ಟಾರ್ ಕಾಂಪಿಟೇಷನ್ ಮೋಲು ಇತ್ತೋಲು ಯಾನ್ ಇತ್ತಿಜ್ಜಿ. ಬೊಕ್ಕ ಡಿಪಾರ್ಟ್ಮೆಂಟ್ ಡೆಕೋರೇಷನ್ ಕಾಂಪಿಟೇಷನ್ ಎಂಕ್ಲೆಗ್ ಎಂಕ್ಲ ಡಿಪಾರ್ಟ್ಮೆಂಟ್ ಆಜಿ ಜನ ಎಂಕ್ಲ ಹೌಸ್ ಕೀಪಿಂಗ್ ಅಕ್ಕ ಮಾತ ಸೇರ್ದ್ ಆಜಿ ತುಲೆ. ಸಮಾಧಾನಕರ ಬಹುಮಾನ ಫಸ್ಟ್ ಲೆಜ್ಜಿ ಸೆಕೆಂಡ್ ಲೆಜ್ಜಿ. ಓಪನ್ ಮಲ್ಪು ಉಂದೇನು ಓಪನ್ ಮಲ್ತಿಜ್ಜಿ ಎಂಕ್ಲು ತೂವೊಡು ನಾನು ಓಪನ್ ಮಲ್ತದು. ಡಿಪಾರ್ಟ್ಮೆಂಟ್ ಮಾತೆರೆಗ್ಲ ತಿಕ್ಕುಂಡು.
ಹೌದು.
ಫಂಕ್ಷನ್ ಒಂಜಿ ಎಡ್ಡೆಡ್ ಆಂಡ್, ಖುಷಿ ಆಂಡ್. ಒಂತೊಂತೆ ಕ್ಲಿಪ್ಸ್ ಪಾಡುವೆ ಯಾನ್, ಇಜ್ಜಿಂಡ ಮಸ್ತ್ ಲೆಂತ್ ಆಪುಂಡು.
Nice nice nice.
ಒಂದು ಒಂದು ಡಿಪಾರ್ಟ್ಮೆಂಟ್ ಡೆಕೋರೇಷನ್ ಕಲರ್ ಸೇಮ್ ಪೂರ ಐತಲ್ಲ ಒಂದು ಪ್ರೈಸ್ ತಿಕ್ಕುಂಡು.
ಅವು ಬೇತೆ ಉಂಡು.
ಅಂಚನೆ ಯಾನು ನನ ಈ ವಿಡಿಯೋ ನೀಡೆಗೆ ಎಂಡ್ ಮಲ್ತೊಂದುಲ್ಲೆ. ಏರ್ ಮಾತ ಎಂಕ್ಲ ಚಾನಲ್ ಫಸ್ಟ್ ಟೈಮ್ ತೂವೊಂದುಲ್ಲಾರ ಅಕ್ಲು ಮಾತ ಒಂಜಿ ಸಬ್ಸ್ಕ್ರೈಬ್ ಮಲ್ಪುಲೆ, ಎಂಕ್ಲೆಗ್ ಸಪೋರ್ಟ್ ಮಲ್ಪುಲೆ, ಅಂಚನೆ ವಿಡಿಯೋಗ್ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ ಪನೊಂದು ನೆಕ್ಸ್ಟ್ ವಿಡಿಯೋ ತಿಕ್ಕುವೆ.
ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ.
ಅದನೇಟ ಬಾಯ್.
ಬಾಯ್.
Okay bye.